Burude gang ಹೇಳಿದಂತೆ ನಾನು ಮಾಡಿದ್ದೀನಿ. ಎಸ್ಐಟಿ ಪ್ರಶ್ನೆಗಳಿಗೆ ಸುಜಾತಾ ಭಟ್ ತಂಡ. ದಿನಕ್ಕೊಂದು ಕತೆ ಹೇಳ್ತಾ ಅನನ್ಯ ಭಟ್ ತನ್ನ ಮಗಳು ಅಂತ ಎಲ್ಲೆಡೆ ಸುದ್ದಿಯಾಗಿದ್ದ Sujatha Bhat ಎಸ್ಐಟಿ ತನಿಖಾ ತಂಡದ ವಿಚಾರಣೆಯನ್ನ ಎದುರಿಸಿದ್ದಾರೆ. ಎರಡು ದಿನಗಳ ಕಾಲ ನಡೆದ ವಿಚಾರಣೆಯಲ್ಲಿ ಅನನ್ಯ ಭಟ್ ತನ್ನ ಮಗಳು ಅಂತ ದಾಖಲೆಯನ್ನ ನೀಡಲಾಗದೆ ಸುಸ್ತಾಗಿದ್ದಾರೆ. ಅನನ್ಯ ಭಟ್ ಕತೆ ಸೃಷ್ಟಿಯ ಹಿಂದೆ ಇದ್ದಂತಹ ಗ್ಯಾಂಗ್ನ ಮುಖವಾಡ ಅನಾವರಣ ಮಾಡಿದ ಸುಜಾತಾ ಭಟ್ ಹೇಳಿಕೆ ಬುರುಡೆ ಗ್ಯಾಂಗ್ಗೆ ಸಂಕಷ್ಟವನ್ನ ತಂದಿಟ್ಟಿದೆ. ವಿಚಾರಣೆಯಲ್ಲಿ ಅನನ್ಯ ಭಟ್ ತನ್ನ ಮಗಳು ಅಂತ ದಾಖಲೆಯನ್ನ ನೀಡೋಕಾಗದೆ ಸುಜಾತಾ ಭಟ್ ಸುಸ್ತಾಗಿ ಹೋಗಿದ್ದಾರೆ. ಇನ್ನ ಅನನ್ಯ ಭಟ್ ಕಥೆಯ ಸೃಷ್ಟಿಯ ಹಿಂದೆ ಇದ್ದಂತಹ ಗ್ಯಾಂಗ್ನ ಮುಖವಾಡವನ್ನ ಸುಜಾತಾ ಭಟ್ ಅನಾವರಣ ಮಾಡಿದ್ದು ಈ ಬುರುಡೆ ಗ್ಯಾಂಗ್ಗೆ ಸಂಕಷ್ಟವನ್ನ ತಂದೊಡ್ಡಿದೆ. ಮಂಗಳವಾರ ಬೆಳಗ್ಗೆ ಕರೆಯದೇ ಇದ್ರೂ ಕೂಡ ಬೆಳ್ಳಂಬೆಳಗ್ಗೆ ಎಸ್ಐಟಿ ಕಚೇರಿಯಲ್ಲಿ ಪ್ರತ್ಯಕ್ಷವಾಗಿದ್ದ ಸುಜಾತಾ ಭಟ್ಗೆ ಅಧಿಕಾರಿಗಳು ಸತತ ಆರು ಗಂಟೆಗಳ ಕಾಲ ವಿಚಾರಣೆಯನ್ನ ಮಾಡಿದ್ರು. ಶಿವಮೊಗ್ಗದ ರಿಪ್ಪನ್ಪೇಟೆ, ಉಡುಪಿಯ ಪರಿಕರದ ಪರಿಸರ, ಕೊಡಗಿನ ವಿರಾಜಪೇಟೆ ಲಿಂಕ್ ಸಂಬಂಧ ವಿಚಾರಣೆಯನ್ನ ನಡೆಸಿದ್ದ ಎಸ್ಐಟಿ ಬುಧವಾರ ಮತ್ತೆ ಪ್ರಶ್ನೆಯನ್ನ ಕೇಳಿತ್ತು. ಆಟೋದಲ್ಲಿ ಮುಖಕ್ಕೆ ಬಟ್ಟೆ ಕಟ್ಕೊಂಡು ಬೆಳ್ತಂಗಡಿಯ ಎಸ್ಐಟಿ ಕಚೇರಿಗೆ ಬಂದಿದ್ದ ಸುಜಾತಾ ಭಟ್ ತನಿಖಾಧಿಕಾರಿಗಳ ಮುಂದೆ ಹೇಳಿಕೆಯನ್ನ ದಾಖಲಿಸಿದ್ರು. ಎಸ್ಐಟಿ ವಿಚಾರಣೆಯಲ್ಲಿ ಸುಜಾತಾ ಭಟ್ ತಬ್ಬಿಬ್ಬಾಗಿದ್ದಾರೆ ಅಂತ ಹೇಳಲಾಗ್ತಾ ಇದೆ. ಅನನ್ಯ ಭಟ್ ಸೃಷ್ಟಿಯ ಬಗ್ಗೆ ಪ್ರಶ್ನಿಸಿದ ಎಲ್ಲಾ ಸತ್ಯವನ್ನ ಆಕೆ ಬಾಯಿಂದಲೇ ಕಕ್ಕಿಸಿದ್ದಾರೆ. ಅಧಿಕಾರಿಗಳ ಪ್ರಶ್ನೆಗೆ ಉತ್ತರಿಸೋಕಾಗದೆ ಕಂಗಾಲಾಗಿದ್ದಾರೆ ಸುಜಾತಾ ಭಟ್. ನಾನು ಹೇಳಿದ ಅನನ್ಯ ಭಟ್ ಕತೆ ಸುಳ್ಳು ಅಂತ ಒಪ್ಕೊಂಡಿದ್ದಾರೆ. ನನಗೆ ಬುರುಡೆ ಗ್ಯಾಂಗ್ ಹೇಳಿದಂತೆ ಮಾಡಿದ್ದೀನಿ. ನನ್ನ ಹಿರಿಯರ ಆಸ್ತಿ ನನಗೆ ಬೇಕಿತ್ತು. ಈ ಕಾರಣಕ್ಕೆ ಅನನ್ಯ ಭಟ್ ಪಾತ್ರ ಸೃಷ್ಟಿಯಾಯ್ತು. ಬೇರೆ ನನಗೆ ಏನೂ ಗೊತ್ತಿಲ್ಲ, ನನ್ನನ್ನ ಬಿಟ್ಟು ಬಿಡಿ ಅಂತ ಕಣ್ಣೀರು ಹಾಕಿದ್ದಾರೆ. ಕೊಟ್ಟ ದೂರನ್ನ ವಾಪಸ್ ಪಡೆಯೋದಾಗಿ ಕೂಡ ಸುಜಾತಾ ಗೋಗರ್ದಿದ್ದಾರೆ ಅನ್ನುವಂತಹ ವಿಚಾರ ಬಲ್ಲ ಮೂಲಗಳಿಂದ ತಿಳಿದು ಬಂದಿದೆ. ಬುಧವಾರ ರಾತ್ರಿ ಹತ್ತು ಗಂಟೆಯ ವೇಳೆ ಸುಜಾತಾ ಭಟ್ ವಿಚಾರಣೆ ಮುಗಿಸಿ ಹೊರಬಂದಿದ್ದು, ಈ ವೇಳೆ ಮಾಧ್ಯಮಗಳು ಪ್ರಶ್ನೆ ಕೇಳಿದ್ದಕ್ಕೆ ನೀವು ಮಾಡಿದ ಸಹಕಾರ ಸಾಕು, ನನ್ನನ್ನ ನೀವು ಫಾಲೋ ಮಾಡುವಂತಹ ಅಗತ್ಯ ಇಲ್ಲ, ನಾನು ಯಾವುದೇ ಪ್ರತಿಕ್ರಿಯೆ ಕೊಡೋದಿಲ್ಲ ಅಂತ ಸಿಟ್ಟನ್ನ ಹೊರಹಾಕಿ ರಿಕ್ಷಾದಲ್ಲಿ ತೆರಳಿದ್ದಾರೆ.